ಯಪ್ಪ ಯಪ್ಪ ಯಪ್ಪ, ಇಂಥ ಪ್ಲೇಸ್ ತೋರಿಸ್ತದ. ಯಪ್ಪ ಯಪ್ಪ, ಇಂಥ ಸ್ವರ್ಗನ ಎಲ್ಲಿ ಬಿ ನೋಡಕಿಲ್ಲ ಯಪ್ಪ.
ಭಯಂಕರ.
ಲಾಸ್ಟ್ ಭಯಂಕರ ಅದ ನೋಡ್ರಿ. ಈ ತರ ನೀರಿಂದ ಯಪ್ಪ, ನಾರ ನೋಡಿ ಫಸ್ಟ್ ಟೈಮ್ ನೋಡ್ತೀವ ನೋಡ್ರಿ. ನಿಮ್ಗೆ ತೋರಿಸ್ತೇ ಅಂತ ನೋಡ್ರಿ, ಹಂಗ ಭಯಂಕರ ಫುಲ್ಲು. ನನ್ಗಂತೂ ಪೂರಾ ಹಿಂಗ ಎಕ್ಸೈಟ್ಮೆಂಟ್ ಆಗಿದೆ ಪೂರಾ ನನ್ನಂತೂ.
अरे टूटा जो दिल किसी का तो हैरत की बात क्या।
ನಡೆದ ನಾವು ಹೆಬ್ಬೆ ಫಾಲ್ಸಿಗೆ. ಆಯ್ತು, ಇನ್ನೊಂದ್ ಜರನೇ ದೂರ ಅದ, ಹೆಬ್ಬೆ ಇನ್ನೊಂದ್ ಎರಡ್ ಮೂರ್ ಕಿಲೋಮೀಟರ್ ಅದ. ಇನ್ನೊಂದ್ ಎರಡ್ ಮೂರ್ ಕಿಲೋಮೀಟರ್ ದೂರ ಅದ. ಹೋಗೋದು ಸಿಗಲ್ಲ ಅಂತ ಹೆಬ್ಬೆ ಫಾಲ್ಸಿಗೆ ನೋಡಕ್ ಫುಲ್ ಎಕ್ಸೈಟೆಡ್ ಆಗಿದ್ದೆ ಹೊಸ ಮಂದಿ. ಲೊಕೇಶನ್ ಹೆಂಗದ ನೋಡ್, ಫುಲ್ ಭಯಂಕರ ಅದ. ಕಿಟ್ ಕಿಟ್
ಹುಲಿ ಹುಲಿ
ಹುಲಿ ಹುಲಿ ಹುಲಿ ಹುಲಿ ಹುಲಿ ಹುಲಿ ಏ ನಾವ್ ಹುಲಿ ತೋರ್ಸಿ.
ಹುಲಿ ಹುಲಿ ಹುಲಿ.
ನಮ್ ನಮಗೇನ
ಗಾಡಿ
ನಮಗೇನ ಫಾಲ್ಸ್ ನೋಡೋ ಟೈಮಿಗೆ ಏನು ಹುಲಿ ಕಾಣಿಸಲ್ಲ, ಏನಿಲ್ಲ. ಈಗ ನಮ್ಮ ಹುಲಿ ಕೈ ಇಲ್ಲಿ
ಇದು ಇದು
ಹೆಬ್ಬೆ ಫಾಲ್ಸಿಗೆ ಹೋಗೋ ಟೈಮಿನಾಗ ಈಗ ಅವ್ರ ಗಾಡಿ ಪ್ರವೇಶ ಬಿಡಲ್ಲ, ನಮ್ ಗಾಡಿ ತಗೊಂಡ್ ಹೊರಗ್ ಬಿಡಲ್ಲ ಅಂತ ಅವ್ರ ಗಾಡಿನೇ ಕೊಡ್ತಾರಂತ, ಅವ್ರ ಗಾಡಿ ಕುಂತ ಹೋಗ್ಬೇಕಂತ. ಈಗ ಏನ್ ಹತ್ತತ್ತೂರ ಆಂಟಿ ಮುಂದು ಇಲ್ಲ ಹೋಯ್ತಾ ಹೋಯ್ತಾ ಜಂಗ್ಲತ್ತಾಗ ಎಲ್ಲ ಹುಲಿ ಕಾಣಿಸ್ತಾವಂತ, ಎಳ್ಳಿ ಕಾಣಿಸ್ತಾವಂತ, ಇಚವತ್ತೆಲ್ಲ ಕಾಣಿಸ್ತಾವಂತ.
ಈಗ ಏನ್ ಬಿ ಕಾಣಲ್ಲ ನಮ್ಗ.
ನಮಗಿಲ್ಲ ಒಂದ್ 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 ಜಿಂಕಿ ಕಾಣಿಸಿಲ್ಲ, ಏನ್ ಕಾಣಿಸಿಲ್ಲ ಇಲ್ಲಿ. ಏನಿದ್ದು ನಮ್ಮ ಹುಲಿ ಕಿಲ್ಲ ನೋಡ್ಕ ಗಾಡಿ.
ಇದು ಇದು ನಮ್ಮ ಹುಲಿ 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 ಟರ್ಕಿ ಹುಲಿದು ಏಕ್ ನಂಬರ್ ಟರ್ಕಿ. ಇದು ನಮ್ಮ ಹುಲಿ. ಯಾವ ಹುಲಿ? ಟರ್ಕಿ ಹುಲಿ.
ಏಳ್ನೂರು ಮೀಟರ್ ಕಿಲೋಮೀಟರ್ ಖಾಲಿ ಏಳ್ನೂರು ಮೀಟರ್ ನಡ್ಕೋತ ಹೋಗ್ಬೇಕಂತ. ಅಲ್ಲಿಂದ ಅಲ್ಲೇ ಇಳಿಸ್ತಾರ, ಅಲ್ಲಿಂದ ನಡ್ಕೋತ ಬರ್ಬೇಕಂತ. ಸೊ ಇದು ಜಂಗಲ ಹತ್ತದ ಅಂತ ಜಂಗಲ ತಿಳ್ಕೊಬೇಡ್ರಿ ಪೂರಾ. ಇದು ಏನದ ನೋಡ್ರಿ, ಇದು ಗಿಡ ಚಾಕ್ಲೇಟ್ ಗಿಡ ಅದ ಇದು, ಕ್ಲಾಕ್ಬೆರಿ ಚಾಕ್ಲೇಟ್ ಅಂತ. ಫುಲ್ ಇದ್ರ ತುಂಬಾ ಇದು ಕಾಡ್ ತುಂಬಾ ಎಲ್ಲ ಹೆಂಗದ ಹೋದರಿ, ಒಂದಿಲ್ಲ ಒಂದು ಗಿಡದ ಅವನೇ ಅವ. ಇವು ಚಾಕ್ಲೇಟ್ ಅದ, ಮತ್ ಕಾಫಿ ಕಾಫಿ ಗಿಡ ಬಿ ಅವ, ಮತ್ತ ಪಲಾವ್ ಹಾಕೋದು ಎಲ್ಲ ಟೋಟಲಿ ಅದ. ಅಲ್ಲಿ ನಡ್ಕೊಂಡ್ ಬರೋ ಟೈಮಿಗೆ ಬ್ರಿಡ್ಜ್ ಮೇಲೆ ಹಿಂಗ್ ನಡ್ಕೊತ ಹೋಗ್ಬೇಕು ಆಚೆ ಕಡೆ. ಇದು ಆಚೆಕ್ ಹದಿಲ್ ಇದು ಫಾಲ್ಸ್, ಫಾಲ್ಸಿಂದು ನೀರ್ ಹೊಂಟಾವ. ಈ ಸೈಡ್ ಬಿ ಈ ಸೈಡ್ ಬಿ ಫಾಲ್ಸಿನ ನೀರ್ ಹೊಂಟಾವ. ಇದು ನಡ್ಬಾಕ್ ಬ್ರಿಡ್ಜ್ ಅದ, ಬ್ರಿಡ್ಜ್ ಮ್ಯಾಗೆ ನಡ್ಕೊಂಡ್ ಹೋಗ್ಬೇಕು.
ಸೊ ಫಸ್ಟ್ ಬ್ರಿಡ್ಜ್ ಹೋಗ್ಯದ, ಇದು ಸೆಕೆಂಡನೇ ಬ್ರಿಡ್ಜು. ಇಂಥವ್ ಎಷ್ಟ್ ಬ್ರಿಡ್ಜ್ ಬರ್ತಾವ ಗೊತ್ತಿಲ್ಲ ನಮಗಂತೂ. ಬಟ್ ಇವಾಗ ಹಿಂದ್ ಹೋಗಿಂದು ಒಂದ್ ಬ್ರಿಡ್ಜ್, ಎರಡ್ ಬ್ರಿಡ್ಜ್, ಇದು ಸೆಕೆಂಡ್ ಬ್ರಿಡ್ಜ್, ಇದು ಥರ್ಡ್ನೇ ಮೂರನೇದ ಬ್ರಿಡ್ಜ್. ಇಂಥವ್ ಎಷ್ಟ್ ಬರ್ತಾವ ಅಂಬೋದು ಗೊತ್ತಿಲ್ಲ. ನೋಡ್ರು, ನನಗಂತೂ ಸಾಕಾಗ. ನೋಡ್ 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 ನೋಡ್ರು, ಯಪ್ಪ ಯಪ್ಪ, ನೋಡ್ ನೋಡ್ ಹೆಂಗದ ವಾಟರ್ ಫಾಲ್ಸ್. ಏನ್ ಭಯಂಕರ ಅದ ಲಾಸ್ಟ್ ನೋಡಕ. ನೋಡ್ರಿ, ಎಲ್ಲಾರು ಖುಷಿ ಪಡ್ರಿ. ಸೊ ಇದು ಹೆಬ್ಬೆ ಫಾಲ್ಸಿನಾಗಲ್ಲ ಪೈಲೆ ಮುಂಚೆಗೆ ಏನ್ ಬಿದ್ದಿಲ್ಲ, ಇದು ಹಗ್ಗ ಏನ್ ಕಟ್ಟ್ಯಾರಲ್ಲ, ಇದು ಹಗ್ಗ ಏನ್ ಬಿದ್ದಿಲ್ಲ. ಪೂರ ಅಲ್ಲಿ ತನಕ ಹೋಗಿ ಒಳಗಿದ್ರು ಇದು ನೀರ್ ಕಾಣತ್ತಲ್ಲ, ಇದ್ರಾಗೆಲ್ಲ ಹೋಗಿ ಜಡ್ಬೋದಿತ್ತು, ಮಜಾ ಮಾಡ್ಬೋದಿತ್ತು. ಬಟ್ ಈಗ ಈ ಕಾರಣ ಏನ್ ಮಾಡ್ಯಾರ ಅಂತಂದ್ರೆ ಇದು ಜಾಸ್ತಿ ನೀರಾಗಿನ ಕಾರಣ ಅಲ್ಲ, ಇದು ಹಗ್ಗ ಕಟ್ಟ್ಯಾರ. ಇದು ಏನಿದು ಗ್ರೀನ್ ರಿಬ್ಬನ್ ಕಟ್ಟ್ಯಾರಲ್ಲ, ಇದು ಹಗ್ಗದ ಈಚೆ ಕಡೆ ಹೋಗಂಗಿಲ್ಲ. ಆಚೆ ಕಡೆ ಹೋದ್ರೆ ಸೀದಾ ನೀರಿಗೆ ಹರ್ಕೊಂಡ್ ಈ ಕಡೆ ಬರ್ತೀರಿ. ಆ ರೇಂಜಿಗೆ ನೀರ್ ಹೊಂಟಾವ, ಅದ್ರ ಕಡೆ ಬಂದ್ ಮಾಡ್ಯಾರ. ನಾವ್ ಏನ್ ಮಾಡಿದ್ರಿ ಈ ಹಗ್ಗದ ಈ ಕಡೆ ಮಾಡ್ಬೇಕು. ನಾವ್ ಏನ್ ಮಾಡೋದ್ರಿ ಬಿ ಆಡ್ರಿ, ನೀರು ಮೈ ತಗೋರಿ, ಏನ್ ಬಿ ಮಾಡ್ರಿ, ಟೋಟಲಿ ಈ ಕಡೆ ಈ ಹಗ್ಗದ ಈ ಕಡೆ ಆಚೆ ಕಡೆ ಹೋಗಂಗಿಲ್ಲ. ಆದ್ರೆ ಬಿ ನಾನೇ ವಿಡಿಯೋ ಮಾಡ್ತಿದ್ದೆ, ನೀವು ನನಗೆ ಅಂದಂಗಿದ್ರಿ ನೀ ಎಲ್ಲಿದ್ದೋ ಎಲ್ಲಿ ನಿಂತು ವಿಡಿಯೋ ಮಾಡ್ತಿ ಅಂತೇಳಿ. ನಾ ಹಗ್ಗ ಈ ಕಡೆ ಬಂದು ವಿಡಿಯೋ ಮಾಡ್ದೆ, ಯಾಕಂದ್ರೆ ನೀರಿನ ಕಡೆಯಿಂದ ಆ, ನಾ ಪರ್ಮಿಷನ್ ತೊಗೊಂಡ್ ಮಾಡ್ದೆ. ನೀವು ನೋಡ್ರಿ, ನೀವು ಬಂದ್ ನೋಡ್ರಿ ಹೆಬ್ಬೆ ಫಾಲ್ಸಿಗೆ ಹಂಗಿರ್ತ ಹಂಗಿಲ್ಲ. ಒಂದೊಂದು ಮೂಮೆಂಟಿಗೆ ಒಂದೊಂದು ಚೇಂಜ್ ಆಗ್ತಾ ಇರ್ತದ. ಬಂದೆ.
ಮೂಲ, ಋಷಿ ಮೂಲ, ಹೆಣ್ಣಿನ ಮೂಲ, ಈ ಮೂರು ಮೂಲಗಳನ್ನು ಹುಡುಕ್ಬಾರ್ದು ಯಾವತ್ತು ಜೀವನದಲ್ಲಿ. ಯಾರೇ ಮನುಷ್ಯ ಆಗಲಿ ನೋಡಿ ಸೌಂದರ್ಯ ವಿಸ್ಮಯ ಮಾಡ್ಕೋಬೇಕು ಅಷ್ಟೇ ಬಿಟ್ರೆ ಅದು ಹುಡುಕ್ತಾರೆ ಯಾರು ಈ ಪ್ರಪಂಚದಲ್ಲಿ ಉಳಿದಿಲ್ಲ.
ಅದು ಹುಡ್ಕಕ್ಕೂ ಹೋಗ್ಬಾರ್ದು.
ಹೋಗ್ಬಾರ್ದು.
ಹಾ, ಈ ಮಾತೇನಂದ್ರ ಇದು ನೀರ್ ಮೇಲ್ಗಡೆಯಿಂದ ಬರ್ತೈತಲ್ವಾ ನೀರು,
ಈ ರೀತಿ
ಅದು ಎಲ್ಲಿಂದ ಏನು ಅಂತ ಯಾರಿಗೂ ಗೊತ್ತಿಲ್ಲ.
ಆ ನೀರು ಎಲ್ಲಿಂದ ಬರ್ತೈತಿ ಎಲ್ಲಿಂದ ಇಲ್ಲ ಅಂತ ಹುಡ್ಕಕ್ ಹೋಗ್ಬಾರ್ದು.
ಹುಡ್ಕಕ್ ಹೋಗ್ಬಾರ್ದು.
ಎಲ್ಲಿಂದ ಹೆಂಗ್ ಬರ್ತೈತಿ ಹಂಗೆ ಕಣ್ಣಿಂದ ನೋಡ್ಕೊಂಡ್ ಹೋಗ್ಬೇಕಷ್ಟೇ.
ನೋಡಿ ಸುಂದರ ವ್ಯಕ್ತಪಡಿಸ್ಬೇಕು ಅಷ್ಟು
ಹಾ,
ಹಾಗೆ ಒಂದು
ಬಿಟ್ರೆ.
ಅದೇ ಏನೋ ಒಂದ್ ಅಂತಾರಂತೆ, ಇನ್ನೊಂದ್ ಅಂಕಲ್ ಅಂದಿರೋ ಮಾತು.
ಹಾಗೆ ಒಂದು ಹೆಣ್ಣು ಕೂಡ ಸುಂದರ ಇದ್ರೆ ಸುಂದರ ನೋಡಿ ಅಷ್ಟೇ ಕಣ್ಣಿಂದ ಕಟ್ ಮಾಡ್ಕೋಬೇಕು
ಹಾ
ಹಾ, ಹೆಣ್ಣನ್ನ ಸೌಂದರ್ಯ ಸವಿಬೇಕು ಅಂದ್ರೆ ಹೆಣ್ಣಿನ ಮೂಲ ಕೆತ್ತಕ್ ಹೋಗ್ಬಾರ್ದು.
ಹೆಣ್ಣು ಅಷ್ಟೇ.
ಹಾ,
ಹೆಣ್ಣಿನ ಮೂಲ ಕೆತ್ತಿದ್ರೆ ಉಳ್ದವ್ರು ಯಾರು ಇಲ್ಲ ಈ ಭೂಮಿ ಮೇಲೆ.
ಇಲ್ಲ ಅಂತ
ಅದೇ ರೀತಿ ಋಷಿಗಳು ತಪಸ್ ಮಾಡ್ತಾರೆ, ಅವ್ರ ಮೂಲ ಯಾರು ಕೆದಕ್ತಾರೆ ಪ್ರಪಂಚದಲ್ಲಿ ಭಗವಂತನು ಕೂಡ ಇಲ್ಲ, ಅವನಿಗೂ ಕೂಡ ಒಂದು ಶಿಕ್ಷೆ ಆಗಿದೆ.
ಇಲ್ಲ. ಇದು ಮಾತಂದ್ರೆ ತಿಳ್ಕೊಳ್ಳಿ, ನೀರಲ್ಲಿ ಮೀನು ಹೋಗುತ್ತಲ್ಲ, ಆದ್ರೆ ಹೆಜ್ಜೆ ಗುರ್ತಿಡಕ್ ಆಗಲ್ಲ ಅಂತಲ್ಲ, ಹಂಗೆ ಇದನ್ನು.
ಇದು ಮಾತು. ಹ್ಮ್. ಮೂರು ಮೂಲಗಳು ಯಾವತ್ತೂ ಹುಡ್ಕಕ್ ಹೋಗ್ಬಾರ್ದು.
ಇದಾ
ಆ ಪಲಾವ್ ಎಲೆ ಇದು, ಆ ಕಿತ್ಕೊಳ್ಳೋದು ಹಂಗೆ.
ಇದೇನ
ಹಾ, ಇದು ಪಲಾವ್ ಎಲೆ ನೋಡ್ರಿ, ಇದೊಂದು ತೋರಿಸಿದೆ.
ಇದು ಪಲಾವ್ ಎಲೆ ಅಂತೆ, ಪಲಾವ್.
ಪಲಾವಿಗೆ ಹಾಕೋದು, ಮಸಾಲೆಗೆ ಹಾಕೋದು ಎಲೆ ಅದು.
ಓಹೋ, ಇದು ಫುಡ್, ಇದು
ಊಟಕ್ಕೆ ಫುಡ್ಡಿಗೆ ಎಲೆ ಹಾಕೋದು,
ಇದು ಫುಡ್ಡಿಗೆ ಹಾಕ್ತಾರಂತ ಇದು. ನಮ್ ಸೈಡ್ ರೈಸ್ ಅಂತಾರ, ಈ ಕಡೆ ಬೆಂಗಳೂರು ಸೈಡ್ ಪಲಾವ್. ಇದು ಪಲಾವಿಗೆ ಹಾಕ್ತಾರಂತ.
ಪಲಾವಿಗೆ ಹಾಕೋದು ಎಲೆ,
ಇನ್ನೊಬ್ ಇನ್ನೊಂದ್ ಅದಕ್ಕೆ
ಮಸಾಲೆ ಐಟಮ್ಗೆ ಹಾಕ್ತಾರೆ.
ಮಸಾಲಾ ಐಟಮ್ಸ್ ಇದು ಎಲೆ ಯೂಸ್ ಆಯ್ತಂತ ಈಗ ಇವರೇ ಹೇಳಿದ್ದು. ಅದು ಇದು ಇವ್ರು ಹೇಳಿದ ಮೇಲೆ ನಂಗೆ ಗೊತ್ತಾಗಿದ್ದು.
ಅವ್ರ ಹೆಸರು? ಹೆಸರು?